ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ನಾವು ಅಮರಶಿಲ್ಪಿ ಜಕಣಾಚಾರ್ಯರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕಥೆಯನ್ನು ಪೂರ್ತಿ ಕೇಳಿ, ತುಂಬ ರೋಚಕವಾಗಿದೆ. ಅಮರಶಿಲ್ಪಿ ಜಕಣಾಚಾರಿ ಹುಟ್ಟಿದ ಊರು ಕೈದಾಳ. ಕೈದಾಳದ ಮೊದಲ ಹೆಸರು ಬೇರೆ, ಅದನ್ನು ನಾನು ಹೇಳ್ತೀನಿ. ಕೈದಾಳ ಅಂತ ಹೆಸರು ಬರಲಿಕ್ಕೆ ಕಾರಣ, ಅವರ ಒಂದು ಕೈ ಕಳೆದುಕೊಂಡಿರ್ತಾರೆ, ಆ ಕೈ ಕೈದಾಳದಲ್ಲಿ ಮತ್ತೆ ಬಂದಿರುತ್ತೆ. ಆವಾಗಿಂದ ಆ ಊರ ಹೆಸರು ಕೈದಾಳ ಅಂಥೇಳಿ. ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಈಗ ನಾವು ತಿಳ್ಕೊಳ್ಳೋಣ. ಜಕಣಾಚಾರಿ.